ನಿನ್ನೆ ಡೆಲ್ಲಿ ಬೆಂಗಳೂರು ಮ್ಯಾಚಲ್ಲಿ ಮೇಲ್ನೋಟಕ್ಕೆ ಬೆಂಗಳೂರಿನವರು ತುಂಬ ಕೆಟ್ಟದಾಗಿ ಸೋತೋಗಿದ್ದಾರೆ ಅಂತ ಕಾಣಿಸ್ತಾ ಇದೆ. ಆದರೆ ಸತ್ಯನ ಬೇರೆನೇ ಇದೆ. ಏನು ಅಂದರೆ, ನಿನ್ನೆ ಮ್ಯಾಚು ಶುರು ಆಗೋಕ್ಕಿಂತ ಮೊದಲೇ ಗೇಮ್ ಪ್ಲಾನ್ ಡಿಸೈಡ್ ಆಗಿದೆ. ಏನು ಅಂದರೆ, ಟಾಸು ಯಾರು ಗೆಲ್ತಾರೋ ಅವರು ಫಸ್ಟ್ ಬೌಲಿಂಗ್ ತಗೋಬೇಕು. ಬೈ ಚಾನ್ಸ್ ಟಾಸ್ ಸೋತು ಸ್ಕ್ರೀಸ್ ಹೋಗುವಂಥ ಪರಿಸ್ಥಿತಿ ಬಂದರೆ ಫಸ್ಟ್ ಯಾರು ಬ್ಯಾಟಿಂಗ್ ಆಡ್ತಾರೋ ಅವರು ಬಿಗ್ ಹಿಟ್ಸ್ ಮಾಡಬೇಕು ಅಂತ ಅವರು ಮೊದಲೇ ಡಿಸೈಡ್ ಮಾಡಿದ್ದಾರೆ. ಅದೇ ಗೇಮ್ ಪ್ಲಾನ್ ಪ್ರಕಾರ ಸ್ಕ್ರೀಸಲ್ಲಿ ನಿನ್ನೆ ಬೆಂಗಳೂರಿನವ್ರು ಬಂದರು. ಬಂದಾಗ ಫಿಲ್ ಸಾಲ್ಟು ನೀವು ನೋಡಿರ್ಬೋದು, ಸ್ಟಾರ್ಟಿಂಗಲ್ಲೇ ಆತ ಬ್ಯಾಟಿಂಗ್ನಲ್ಲಿ ಬಿಗ್ ಹಿಟ್ಸ್ ಮಾಡೋದಕ್ಕೆ ಟ್ರೈ ಮಾಡ್ದ. ಅದೇ ಪ್ರಕಾರನೇ ಆತ ಬರೀ ಹದಿನೇಳು ಬಾಲ್ಗೆ ಮೂವತ್ತೇಳು ರನ್ ಹೊಡೆದಿದ್ದ. ಅದರಲ್ಲಿ ನಾಲ್ಕು ಫೋರ್ ಮೂರು ಸಿಕ್ಸ್ ಇತ್ತು. ಇನ್ನೊಂದು ಕಡೆ ಕೊಹ್ಲಿ ಆಡ್ತಾ ಇದ್ದ. ಆಗ ಆಕ್ಚುಲಿ ಗೇಮ್ ಪ್ಲಾನ್ ಎಕ್ಸಿಕ್ಯೂಟ್ ಆಗಿದ್ದು ಅಲ್ಲೇ ನೀವು ನೋಡಿರ್ಬೋದು, ಇದ್ದಕ್ಕಿದ್ದಾಗೆ ಫಿಲ್ ಸಾಲ್ಟ್ ಔಟ್ ಆದ, ಅದು ರನ್ ಔಟು. ಆಗ ಆತ ರನ್ಔಟ್ ಆದ ಆಗೋಕ್ಕಿಂತ ಮೊದಲು ಡೆಲ್ಲಿಯವರು ತುಂಬ ಟೆನ್ಷನಲ್ಲಿದ್ದರು. ಯಾಕೆಂದರೆ ಈ ಇವರು ಹೊಡಿತಾ ಇರುವಂಥ ಬ್ಯಾಟಿಂಗ್ ನೋಡಿದ್ರೆ ಒಂದು ಕಡೆ ಕೊಹ್ಲಿ ಆಡ್ತಾ ಇದ್ದ, ಇನ್ನೊಂದು ಕಡೆ ಫಿಲ್ ಸಾಲ್ಟು ಆಡ್ತಾ ಇದ್ದ. ಫಿಲ್ ಸಾಲ್ಟು ಫುಲ್ ಆ್ಯಕ್ಷನಲ್ಲಿದ್ದ, ಆತ ಫೋರ್ ಕೂಡ ಹೊಡಿತಾ ಇದ್ದ, ಸಿಕ್ಸು ಕೂಡ ಹೊಡಿತಾ ಇದ್ದ. ಒಂದು ಕಡೆ ಡೆಲ್ಲಿಯವರು ಟೆನ್ಷನಲ್ಲಿದ್ದರು. ಆಗ ಇದ್ದಕ್ಕಿದ್ದಾಗೆ ಫಿಲ್ ಸಾಲ್ಟು ರನ್ಔಟ್ ಆದ, ಕೆ ಎಲ್ ರಾಹುಲ್ ಸ್ಟಂಪ್ ಮಾಡ್ದ. ಆದರೆ ಇದು ಗೇಮ್ ಪ್ಲಾನಲ್ಲಿ ಮೈಂಡ್ ಸೆಟ್ ಚೇಂಜ್ ಆಗಿದ್ದು ಫಿಲ್ ಸಾಲ್ಟ್ ಔಟ್ ಆದಾಗಲೇ. ಯಾಕೆಂದರೆ ಅವರು ಬೌಲಿಂಗ್ ಮಾಡೋದಕ್ಕೆ ಬಂದಾಗ ಅವರು ಆದಷ್ಟು ಬೇಗ ವಿಕೆಟ್ಸ್ ತಗೋಬೇಕು ಅಂತ ಡಿಸೈಡ್ ಮಾಡಿದ್ರು. ವಿಕೆಟ್ಸ್ಗಳು ಬೀಳ್ತಾ ಇರಲಿಲ್ಲ. ಈ ವಿಕೆಟ್ ಹೋಗಿದ ಮೇಲೆ ಅವ್ರದ್ದು ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಬೈ ಚಾನ್ಸ್ ಅವ್ರು ಏನಾದ್ರು ವಿಕೆಟ್ ತಗೊಂಡಿಲ್ಲ ಅಂದಿದ್ರೆ ನಿನ್ನೆ ಫಿಲ್ ಸಾಲ್ಟು ಆರಾಮಾಗಿ ಸೆಂಚುರಿ ಹೊಡಿತಾ ಇದ್ದ. ಈ ಇನ್ನೊಂದು ಕಡೆ ವಿರಾಟ್ ಕೊಹ್ಲಿ ಆಡ್ತಾ ಇದ್ದ. ವಿರಾಟ್ ಕೊಹ್ಲಿನೂ ಈತಂದು ಸೆಂಚುರಿ ಹೋಗುವಂಥ ಚಾನ್ಸಸ್ ಇತ್ತು. ನಿನ್ನೆ total score two hundred two ಫಿಫ್ಟಿವರೆಗೂ ತುಂಬ ಆರಾಮಾಗಿ ಕ್ರಾಸ್ ಆಗೋದು. ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಅಂದರೆ, ಇನ್ನೊಂದು ಕಡೆ ನೀವು ನೋಡಿರ್ಬೋದು, ಕೆ ಎಲ್ ರಾಹುಲ್ ಬಂದು ಆತ ತೊಂಬತ್ಮೂರು ರನ್ ಹೊಡೆದು not out ಆಗಿದ್ದ. ಇದರಲ್ಲಿ ಅವರು ಬರೋಕ್ಕಿಂತ ಮೊದಲು ಏನೇನು ಗೇಮ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ರೋ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗಿದೆ. ಯಾಕೆ ಅಂದರೆ ನೆನ್ನೆದು ಪಿಚ್ ಬೆಂಗಳೂರು ಪಿಚ್ಚು ಅದೇ ಥರನೇ ಇದೆ. ಬೈ ಚಾನ್ಸ್ ಬಾಲ್ ಬಂದಾಗ ರೀಡ್ ಮಾಡಿದರೆ ರೀಡ್ ಆಗುತ್ತೆ. ಅವರ ಮೈಂಡ್ ಸೆಟ್ಗೆ ಅದು ಗೊತ್ತಾಗಬೇಕು, ಬಾಲ್ ಎಲ್ಲಿ ಬಿದ್ದಾಗ ಎಲ್ಲಿ ಪಿಚ್ ಟರ್ನ್ ಆಗುತ್ತೆ ಅನ್ನೋದು. ಅದು ಡೆಲ್ಲಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಯಾಕೆಂದರೆ ಫಸ್ಟ್ ಬಂದು ಬೆಂಗಳೂರಿನವ್ರು ಬ್ಯಾಟಿಂಗ್ ಆಡ್ತಾರಲ್ವ, ಬೌಲಿಂಗ್ ಎಲ್ಲ ಅವರೇ ಮಾಡಿರೋದು. ಹಾಗಾಗಿ ಈ ಪಿಚ್ದು ಕರೆಕ್ಟಾಗಿ ಅವರು ರೀಡ್ ಮಾಡಿ ಸೆಕೆಂಡ್ ಟೈಮ್ ಬ್ಯಾಟಿಂಗ್ ಮಾಡಿದಾಗ ಅವರಿಗೆ ತುಂಬ ಚೆನ್ನಾಗಿ ಬಾಲ್ಗಳು ಪಿಕ್ ಆಗೋದು. ಇನ್ನೊಂದು ಏನಪ್ಪ ಅಂದರೆ, ಅವರಿಗೆ ಅಡ್ವಾಂಟೇಜ್ ಇತ್ತು. ಏನು ಅಂದರೆ, ಬೆಂಗಳೂರಿನವರು ಎಷ್ಟು ರನ್ ಹೊಡಿತಾರೆ ಅನ್ನೋದು ಟೋಟಲ್ ಅವ್ರಿಗೆ ಆಲ್ರೆಡಿ ಸ್ಕೋರ್ ಕೂಡ ಬಂದಿತ್ತು. ಇದರಲ್ಲಿ ಕಂಪ್ಲೀಟಾಗಿ ಮೈಂಡ್ ಸೆಟ್ ಮೇಲೆ ಈ ಥರದ ಮೈಂಡ್ ಸೆಟ್ ಬೆಂಗಳೂರಿನವರು ಸ್ಟಾರ್ಟಿಂಗಲ್ಲಿ ಅಟ್ಯಾಕ್ ಮೋಡಲ್ಲಿದ್ದರು. ಇವ್ರದ್ದು ಒಂದು ವಿಕೆಟ್ ಹೋಗಿದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ಎಲ್ಲ ವಿಕೆಟ್ ಹೋಯಿತು. At the end of the day ಅವ್ರು ಬಂದು ಆರು ವಿಕೆಟಿಂದ ಗೆದ್ದಿದ್ದಾರೆ, ಅದು ಹದಿಮೂರು ಬಾಲ್ ಇರೋಕ್ಕಿಂತ ಮೊದಲೇ.
ಇದರ ಜೊತೆಗೆ ಇನ್ನೊಂದು ಗೇಮ್ ಪ್ಲಾನ್ ಕೂಡ ಇದೆ, ಅದು ಏನು ಅಂತ ನೋಡೋಣ ಬನ್ನಿ. ಬೈ ಚಾನ್ಸ್ ಬೆಂಗಳೂರಿನವರು ನಿನ್ನೆ ಸ್ಟೇಡಿಯಮಲ್ಲಿ ಇದ್ದಿದ್ರೆ ಎಷ್ಟು ಸ್ಕೋರ್ ಆಗ್ತಿತ್ತು? ನಿನ್ನೆ ಮ್ಯಾಚಲ್ಲಿ ನೀವು ಒಂದು ವಿಷಯನ ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ದೀರಾ ಅನಿಸುತ್ತೆ. ಅದು ಏನು ಅಂದರೆ, ನಿನ್ನೆದು ಪೂರ್ತಿ ಮ್ಯಾಚು ಬೆಂಗಳೂರು ಕಡೆನೇ ಇತ್ತು. ಯಾಕೆ ಅಂದರೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ಒಳ್ಳೆ ಹಿಟ್ಸ್ ಬೀಳ್ತಾ ಇತ್ತು. ಆದರೆ ಆ್ಯಕ್ಚುಲಿ ಪ್ರಾಬ್ಲಮ್ ಆಗಿದ್ದು ಏನಪ್ಪ ಅಂದರೆ, ಆ ಒಂದು ಫಿಲ್ ಸಾಲ್ಟ್ದು ರನ್ಔಟು. ಆ ರನ್ಔಟ್ ಆಗಿದ್ಮೇಲೆ ಆ ಬೌಲರ್ಸ್ದು ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಅದರಲ್ಲಿ ನೀವು ನೋಡಿರ್ಬೋದು, ವಿಪ್ರಜ್ ನಿಗಮ್ ಒಂದು ರನ್ಔಟ್ ಮಾಡಿದ್ಮೇಲೆ ಅದೇ ಕಾನ್ಫಿಡೆನ್ಸ್ ಅಲ್ಲಿ ಆತ ಒಂದು ಬೋಲ್ಡ್ ಮಾಡ್ದ. ಆ ಬೋಲ್ಡ್ ಮಾಡಿದ್ದು ಯಾರ್ದು ಅಂದರೆ ವಿರಾಟ್ ಕೊಹ್ಲಿದು. ಅದಾಗಿದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಇನ್ನು ಉಳಿದಿರುವಂಥ ಎಲ್ಲ ವಿಕೆಟ್ಗಳು ಬಿದ್ದಿದೆ. ಆದರೆ ನೀವು ಆ ಸ್ಕೋರ್ ಬೋರ್ಡಲ್ಲಿ ಚೆಕ್ ಮಾಡಿದ್ರೆ ಐದು ಜನರು ಬ್ಯಾಟ್ಸ್ಮನ್ಗಳದು ಮೂವತ್ತೇಳು, ಇಪ್ಪತ್ತ ಎರಡು, ಇಪ್ಪತ್ತೈದು ಈ ಥರ ಬಂದಿದೆ. ಎಲ್ಲರದು ಟೋಟಲ್ ಸ್ಕೋರ್ ಸೇರಿದ ಮೇಲೆ ನೂರ ಅರವತ್ತ್ಮೂರು ಆಗಿದೆ. ಯಾರ್ದು ಮೂವತ್ತೇಳಕ್ಕಿಂತ ಜಾಸ್ತಿ ಆಗಿಲ್ಲ. ಟಿಮ್ ಡೇವಿಡ್ ಮೂವತ್ತೇಳು ರನ್ ಹೊಡೆದಿದ್ದಾನೆ. ಇವಾಗ ಇದೇ ನೋಡಿ, ಪ್ರತಿಯೊಬ್ಬರದ್ದು ಈ ಐದು ಜನನು ಒಂದು ಇಪ್ಪತ್ತು ಇಪ್ಪತ್ತು ರನ್ ಎಕ್ಸ್ಟ್ರಾ ಹೊಡೆದಿದ್ರೆ ಅಲ್ಲಿಗೆ ಆರಾಮಾಗಿ ಇನ್ನೂರ ಐವತ್ತು ರನ್ ಆಗೋದು. ಇದರಲ್ಲಿ ಆ್ಯಕ್ಚುಲಿ ಏನು ಅಂದರೆ, ಮ್ಯಾಚ್ ಶುರು ಆದಾಗ ಬೆಂಗಳೂರು ಕಡೆಯವ್ರದ್ದು ಕಾನ್ಫಿಡೆನ್ಸ್ ಲೆವೆಲ್ಲು ಟಾಪಲ್ಲಿತ್ತು. ಇವರು ಅಟ್ಯಾಕ್ ಮೋಡಲ್ಲಿದ್ದರು. ಈ ವಿಕೆಟ್ಗಳು ಹೋಗಿ ಹೋಯ್ತಲ್ವ ಇದ್ದಕ್ಕಿದ್ದಾಗೆ, ಅದು ಅಟ್ಯಾಕ್ ಮೋಡಲ್ಲಿ ಇರೋರು ಇವರು ಆದಷ್ಟು ಸ್ಕ್ರೀಸಲ್ಲಿ ಇರಬೇಕು ಅಂತ ಟ್ರೈ ಮಾಡ್ತಾಯಿದ್ರು. ಆಗ ಸ್ಟಾರ್ಟಿಂಗಲ್ಲಿ ಬಂದಾಗ ಇವರಿಗೆ ಸ್ಕ್ರೀಸಲ್ಲಿ ಮಿನಿಮಮ್ ಇನ್ನೂರು ರನ್ ಇಡಲೇಬೇಕು ಅಂತ ಇವ್ರು ಮೊದಲೇ ಡಿಸೈಡ್ ಮಾಡಿದ್ರು. ಈ ವಿಕೆಟ್ ಹೋಗ್ತಾ ಹೋಗ್ತಾ ಏನಾಗೋಯ್ತು, ಲಾಸ್ಟಿಗೆ ಇವರ ಮೈಂಡ್ಸೆಟ್ ಚೇಂಜ್ ಆಯಿತು. ಅಲ್ಲಿರುವಂಥ ಬೌಲರ್ಸ್ದು ಕೂಡ ಏನಾಯಿತು ಅಂದರೆ, ಹೇಗಾದರೂ ಮಾಡಿ ವಿಕೆಟ್ ತಗೋಬೇಕು ಅಂತ ಅವರು ಸ್ಟಾರ್ಟಿಂಗಲ್ಲಿ ಟ್ರೈ ಮಾಡ್ತಾಯಿದ್ರು. ಒಂದು ವಿಕೆಟ್ ಹೋಗಿದ ತಕ್ಷಣ ಅವ್ರದ್ದು ಕಾನ್ಫಿಡೆನ್ಸ್ ಇದೆ ಅಲ್ವಾ, ನೆಕ್ಸ್ಟ್ ಲೆವೆಲ್ಗೆ ಬಂತು. ಈಗ ಹೇಳಿ ನೋಡೋಣ, ಈ ಮೈಂಡ್ ಸೆಟ್ ಒಂದು ಕ್ಲಿಯರ್ ಆಗಿಬಿಟ್ರೆ ಯಾವ ಮ್ಯಾಚ್ ಬೇಕಾದ್ರೂ ಗೆಲ್ಬೋದಾ ಗೆಲ್ಬೋದು ಅನ್ನೋದು ನಿನ್ನೆ ಗೊತ್ತಾಯಿತು. ನಿನ್ನೆ ಪಿಚ್ ಅಷ್ಟೊಂದು ಟರ್ನಿಂಗ್ ಪಾಯಿಂಟ್ ಇದ್ರೂ ಕೂಡ ಅದರಲ್ಲಿ ಡೆಲ್ಲಿಯವರು ಗೆದ್ದಿದ್ದಾರೆ ಅಂದರೆ ಅದರ ಅರ್ಥ ಏನು ಹೇಳಿ? ಅದರಲ್ಲಿ ಅವರಿಗೆ ಪಾಸಿಟಿವ್ ಆಗಿದ್ದು ಏನಪ್ಪ ಅಂದರೆ, ಫಸ್ಟ್ ಒಂದು ಟಾಸ್ ಡೆಲ್ಲಿ ಅವ್ರು ಗೆದ್ದಿದ್ದು. ಎರಡನೇದು ಏನಪ್ಪ ಅಂದರೆ, ಅವರು ಸ್ಟಾರ್ಟಿಂಗಲ್ಲಿ ಬ್ಯಾಟಿಂಗಿಗೆ ಬಂದಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಯಾರು ಬ್ಯಾಟಿಂಗ್ ಆಡ್ತಾರೋ ಬಾಲು ಎಲ್ಲಿ ಟರ್ನ್ ಆಗುತ್ತೆ ಅಂತ ಅವರಿಗೆ ಡಿಸೈಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇದು ಅವರಿಗೆ ಅಡ್ವಾಂಟೇಜ್ ಆಯಿತು. ಮೂರನೇದು ಏನಪ್ಪ ಅಂದರೆ, ಅವರಿಗೆ ಬ್ಯಾಟಿಂಗ್ ಬಂದಾಗ ಅವರಿಗೆ ಫೈನಲ್ ಸ್ಕೋರು ನೂರ ಅರವತ್ತೇಳು ಅಂತ ಗೊತ್ತಿತ್ತು ಅವರಿಗೆ. ಆಗ ಸ್ಕ್ರೀಸಿಗೆ ಬರೋಕ್ಕಿಂತ ಮೊದಲೇ ಅವರು ಅವರು ತುಂಬ ರಿಲ್ಯಾಕ್ಸ್ ಆಗಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು. ಅದೇ ಮೈಂಡ್ ಸೆಟ್ಟು ಕೆ ಎಲ್ ರಾಹುಲ್ ಆತಂದು ಹಳೇದು ಬಾಕಿ ವಸೂಲಿ ಮಾಡೋದಿತ್ತಲ್ವ, ಅದು ಇದು ಎಲ್ಲದು ಸೇರಿ ಒಂದೇ ಸಾರಿ ಆತ ತೊಂಬತ್ಮೂರು ರನ್ ಜಡಿಸ್ಬಿಟ್ಟು ಡೆಲ್ಲಿ ಅವ್ರಿಗೆ ಗೆಲ್ಲಿಸ್ಬಿಟ್ಟು ಡೆಲ್ಲಿ ಟೀಮ್ ಮ್ಯಾನೇಜ್ಮೆಂಟ್ಗೆ ಆತ ಸರಿಯಾಗಿ ಉತ್ತರ ಕೊಟ್ಟಿದ್ದಾನೆ.
ಇದೇ ಥರನೇ ಡೆಲ್ಲಿಯವರು ನಿನ್ನೆ ಗೆದ್ದಿರೋದು. ಇವಾಗ ನೋಡಿ, ಬೆಂಗಳೂರಿನವರು ಇದ್ರ ಜೊತೆಗೆ ಇನ್ನೊಂದು ಏನು ಪ್ರಾಬ್ಲಮ್ ಆಗಿತ್ತು ಅಂದರೆ, ಡೆಲ್ಲಿ ಬೆಂಗಳೂರಿನವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾಗ ಅವರು ಅಟ್ಯಾಕ್ ಮೋಡಲ್ಲಿ ಇರಲಿಲ್ಲ, ಅವರು ಡಿಫೆನ್ಸ್ ಮೋಡಲ್ಲಿ ಆಡ್ತಾಯಿದ್ರು. ಈ ಡಿಫೆನ್ಸ್ ಮೋಡಲ್ಲಿ ಆಡುವಾಗ ಒಬ್ಬ ಮನುಷ್ಯನ ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂದರೆ, ಆತನಿಗೆ ಪ್ರತಿಯೊಂದು ಆತ ಇಡುವಂಥ ಪ್ರತಿಯೊಂದು ಹೆಜ್ಜೆಯನ್ನು ಯೋಚನೆ ಮಾಡಿ ಇಡ್ತಾನೆ. ಆಗ ಆತ ತಪ್ಪು ಮಾಡೋದಿಲ್ಲ. ಇದೇ ಥರನೇ ಆಗಿದ್ದು ಡೆಲ್ಲಿ ಟೀಮ್ನಲ್ಲಿ ನಿನ್ನೆ ಮ್ಯಾಚಲ್ಲಿ. ಹಾಗಾಗಿ ಅವರು ತುಂಬ ಸುಲಭವಾಗಿ ಗೆದ್ದರು. ಇವಾಗ ನೋಡಿ, ಅವರು ಸ್ಕೋರ್ ಬೋರ್ಡಲ್ಲಿ ಟೇಬಲಲ್ಲಿ ಸೆಕೆಂಡ್ ಇದ್ದಾರೆ. ಆದರೆ ನಿನ್ನೆ ಬೆಂಗಳೂರಿನವರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುವಂಥ ಚಾನ್ಸಸ್ ಇತ್ತು. ಆ ಒಂದು ರನ್ಔಟ್ ಆಗಿದ್ದಕ್ಕೆ ಎಲ್ಲ ಬ್ಯಾಟ್ಸ್ಮನ್ಗಳು ಕೊಲಾಪ್ಸ್ ಆಯಿತು. ಇವ್ರ ಮೈಂಡಲ್ಲಿ ಇದ್ದಂಥ ಕಾನ್ಫಿಡೆನ್ಸು, ಆ ಒಂದು ಮೈಂಡ್ ಸೆಟ್ಟು ಕಂಪ್ಲೀಟಾಗಿ ಡೈವರ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಬೆಂಗಳೂರಿನವರು ಸೋತೋದ್ರು.